ಒಂದು ತಾಯಿ ಇದ್ಲು ತಾಯಿ ತಾಯಿ ಒಂದು ಸಣ್ಣ ಮಗುವಿಗೆ ಒಬ್ಬ ಮನೆಯಾಗ ಕೆಲಸ ಮಾಡೋ ಹೆಣ್ಮಗಳಿದ್ಲು ಆ ಕೆಲಸ ಮಾಡೋ ಹೆಣ್ಮಗಳಿಗೆ ಒಂದು ಮೂರನೇ ಕ್ಲಾಸ್ ಎರಡನೇ ಕ್ಲಾಸ್ ಓದ್ತಿತ್ತು ಮಗು ಎಲ್ ಕೆ ಜಿ ಯು ಕೆ ಜಿ ಅಂದ್ಕೊಳ್ಳಿ ಎಲ್ ಕೆ ಜಿ ಯು ಕೆ ಜಿ ಓದ್ತಿತ್ತು ಆ ಮಗುವಿಗೆ ಮನೆಯಾಗ ಆಯಾ ಅಲ್ಲಿ ಕೆಲಸ ಮಾಡೋ ಹೆಣ್ಮಗಳಿಗೆ ಕೈಯಾ ಕೊಟ್ಟು ತಾನು ಆಫೀಸ್ಗೋಗಿ ಕೆಲ್ಸಕ್ಕೆ ಕೆಲಸಕ್ಕೆ ಹೋಗ್ತಿದ್ಲು ಹೋಗುವಾಗ ಅದೇನು ಏನು ಬಂಗಾರ ಬೆಳ್ಳಿ ರೊಕ್ಕದ್ದು ರೂಮ್ ಇರ್ತೈತಿಲ್ಲ ಟ್ರಿಜರಿ ಆ ರೂಮ್ ಕೀಲಿ ಹಾಕ್ಕೊಂಡು ಚಾವಿ ತನ್ನ ಹತ್ರ ಇಟ್ಕೊಂಡು ಮಗನ ಈ ಆಯಾನ್ ಕೈಯ ಕೊಟ್ಟು ಹೋಗ್ತೀವಿ ಒಂದು ತಿಂಗಳ ಎರಡು ತಿಂಗಳು ನೋಡ್ತ ಮಗ ಅವ್ರವ್ವ ಆ ರೂಮಿನ ಚಾವಿ ತೆಗೆಯೋದು ಎಲ್ಲ ಸಾಮಾನು ಒಳಗಿಡೋದು ಕೀಲಿ ಹಾಕೋದು ಚಾವಿ ತನ್ನ ಕಡೆ ಇಟ್ಕೊಳ್ಳೋದು ಈ ಹುಡುಗನೇಕಿ ಕೈಯ ಕೊಟ್ಟು ಹೋಗೋದು ಒಂದು ದಿವ್ಸ ಕೇಳತ್ತವಾಗ ಅದು ಎಲ್ಲ ರೂಮ್ ಕೀಲಿ ಹಾಕಿ ಚಾವಿ ನಿನ್ನ ಕಡೆ ಇಟ್ಕೊಂಡು ಹೋಗ್ತಲ್ಲ ಯಾಕ ಆ ಆಯನ್ ಕೈಯಾಗಿ ಯಾಕೆ ಕೊಡಬಾರದು ಅವಾಗ ಅವ್ರವ್ ಹೇಳದ್ಲಂತಿ ಅಪ್ಪ ಅದ್ರೊಳಗೆ ಬಹಳ ಕೆಮ್ಮತ್ತಿನ ಇರ್ತಾವ ಮತ್ತೆ ನಿನ್ನ ದೃಷ್ಟಿಯಲ್ಲಿ ಕಿಮ್ಮತ್ತಿನ ಕೆಮ್ಮತ್ತಿನ ಸಾಮಾನೇನು ಮತ್ತೆ ನನಗ್ಯಾಕೆ ಆಯನ್ ಕೊಟ್ಟು ಕಟ್ಟೋಕೆ ನಾ ಏನು ಕಿಮ್ಮತ್ತ ಇಲ್ಲ ನಿನಗ ಅಂದ್ರೆ ವಸ್ತುಗಳನ್ನು ನಾವು ಪ್ರೀತಿಸ್ತೀವಷ್ಟೇ ವಸ್ತುಗಳನ್ನು ಕಲ್ತೀವಿ ವಸ್ತುಗಳಿರುವುದು ಬಳಸಾಕ ಜನ ಇರೋದು ಪ್ರೀತಿಸಾಕ ಅನ್ನೋದು ತಿಳ್ಕೋಬೇಕು ಮನುಷ್ಯ ಅಷ್ಟೇ ಇದನ್ನು ಅದಕ್ಕೆ ಮನುಷ್ಯ ಆರೋಗ್ಯವಾಗಿರುವುದನ್ನು ಕಲಿಬೇಕಲ್ಲ ಏನು ದುಡ್ಡು ಗಳಿಸಿವಿ ಗಳಿಸಿವಿ ಗಳಿಸ್ಯಾನ ಗಳಿಸೋ ಅಂತ ದುಡ್ಡು ಗಳಿಸಕ್ಕೆ ಆರೋಗ್ಯ ಕೆಡಸ್ಕೊಂಡ ಆರೋಗ್ಯ ಕೆಡಿಸಿಕೊಂಡು ಡಾಕ್ಟರ್ ಹತ್ರ ಹೋಗ್ಯಾನ ಅವ್ರ ಡಾಕ್ಟರ್ ಒಟ್ಟೆ ಇಪ್ಪತ್ತೈದು ಲಕ್ಷ ರೂಪಾಯಿ ಬಿಲ್ ಮಾಡಿದ್ರು ಏನು ಗಳಿಸ್ಯಾನಲ್ಲ ಅಷ್ಟು ದವಾಖಾನೆಗಿಟ್ಟು ಇಟ್ಟು ಮತ್ತು ಕಷ್ಟಪಟ್ಟು ಗಳಿಸುವುದಕ್ಕಾಗಿ ಆರೋಗ್ಯ ಕಳ್ಕೊಳ್ಳೋದು ಗಳಿಸಿದ ಮೇಲೆ ಆರೋಗ್ಯ ಸುಧಾರಿಸದಕ್ಕೆ ಗಳಿಸಿದ್ದೆಲ್ಲ ಇಡೋದು ಅಷ್ಟೆ ಒಬ್ಬ ತತ್ವಜ್ಞಾನಿ ಒಂದು ಸುಂದರ ಮಾತು ಬರಿತಾನೆ ಡೋಂಟ್ ಟೀಚ್ ಯುವರ್ ಚಿಲ್ಡ್ರನ್ ಟು ಬಿ ರಿಚ್ ಡೋಂಟ್ ಟೀಚ್ ಯುವರ್ ಚಿಲ್ಡ್ರನ್ ಟು ಬಿ ರಿಚ್ ಟೀಚ್ ಯುವರ್ ಚಿಲ್ಡ್ರನ್ ಟು ಬಿ ಹೆಲ್ದಿ ಆ್ಯಂಡ್ ಹ್ಯಾಪಿ ಅಂತ ನಿನ್ನ ಮಕ್ಕಳಿಗೆ ಶ್ರೀಮಂತರು ಹೆಂಗಾಗಬೇಕು ಅಂತ ಕೆಲಸಕ್ಕೆ ಹೋಗಬೇಡ ನಿನ್ನ ಮಕ್ಕಳಿಗೆ ನಿನ್ನ ಮಕ್ಕಳಿಗೆ ಶ್ರೀಮಂತರಾಗುವುದನ್ನು ಕಲಿಸ್ಬೇಡ ನಿನ್ನ ಮಕ್ಕಳಿಗೆ ಆರೋಗ್ಯದಿಂದ ಸಂತೋಷದಿಂದ ಇರುವುದನ್ನು ಮೊದಲು ಕಲಿಸುವ ಮಕ್ಕಳಿಗೆ ನೀಟ್ ಎಕ್ಸಾಮ್ ಬರ್ಸೋದು ಮುಖ್ಯ ಅಲ್ಲ ಅವ್ರು ನೀಟ್ ಬದುಕಬೇಕು ಹಂಗ ಕಲಿಸೋದು ಬಹಳ ಮುಖ್ಯ ಆಯ್ತು ಅದು ಬಹಳ ಮುಖ್ಯ ಅವು ನೀಟ್ ಬರೆಯೋ ಮಕ್ಕಳ ಪರಿಸ್ಥಿತಿನ ನೋಡಬಾರ್ದು ಜ್ವಯಾಗಿರ್ತಾವ್ ಪೂರ ಅವ್ರ ತಾಯಿ ಫೋನ್ ಮಾಡ್ಲಂದ್ರೆ ವಾರಕ್ಕೊಮ್ಮೆ ಆಕೆ ಏನು ಅವರವ್ವ ಈಗ ಮೂರು ಲಕ್ಷ ಕೊಟ್ಟು ಹಚ್ಚಿವವ ನಿನಗ ಅಂತ ಹುಡುಗಿಗೆ ಹೇಳದ ಅದು ಟೆಸ್ಟ್ ಆಕಿ ಆರಾಮದಿ ಇಲ್ಲ ಅಂತ ಕೇಳ ಟೆಸ್ಟ್ ನನಗೆ ಎಷ್ಟು ಬಿದ್ದಾವ ನಿನಗ ಅವು ಹೆಣ್ಮಕ್ಳು ಸ್ವಲ್ಪ ಮನಸ್ಸಿಗೆ ಹಚ್ಕೊಂಡಿರ್ತಾವ ಗಂಡಮಕ್ಳಿಗೆ ಕೇಳಿ ಪಾಸಾದ್ರಾತು ಇಲ್ಲಿಲ್ಲಂದ್ರೆ ಇನ್ನೊಂದೈದು ವರ್ಷ ಅಂತ ಏನೈತಂತಿರ್ತಾರ ಅಂದ್ರೆ ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ ಏನು ಆರೋಗ್ಯ ಅಂದ್ರೆ ಏನು ಆರೋಗ್ಯ ಅಂದ್ರ ನನ್ನ ದೇಹ ನನಗೆ ಹಿತ ಕೊಡ್ತಿರ್ಬೇಕು ಅದು ಆರೋಗ್ಯ ಆರೋಗ್ಯ ಅಂದರೆ ನನ್ನ ಕಣ್ಣ ನನ್ನ ಕೈಯ ನನ್ನ ಕಾಲ ನನ್ನ ಮನಸ್ಸ ನನ್ನ ದೇಹ ನನ್ನ ಹೊಟ್ಟೆ ನನಗೆಲ್ಲ ಹಿತ ಅನ್ನಿಸ್ತಿರ್ಬೇಕು ಸುಖ ಕೊಡ್ತಿರ್ಬೇಕು ಈಗ ನೀವು ನೋಡ್ರಿ ಪ್ರವಚನಕ್ಕೆ ಬಂದ್ರಿ ದಿವಸ ಜಲ್ದಿ ಬರೋರು ಇವತ್ತೊಂದು ಸ್ವಲ್ಪ ಲೇಟಾಗಿ ಬಂದ್ರಿ ಅಂತ ತಿಳ್ಕೊಡ್ರಿ ಕುರ್ಚಿ ಸಿಗಲಿಲ್ಲ ನಿಮಗೆ ಹಿಂದೆ ಕೂಡಕ್ಕೆ ಹಿಂದೆ ಕೂಡಕ ಕುರ್ಚಿ ಸಿಗಲಿಲ್ಲ ನೆಲಕ್ಕೆ ಕುಂದಿರ್ಬೇಕಂದ್ರೆ ಕಾಲ ಮಡ್ಸಕ್ ಆಗೋದಿಲ್ಲ ನಿಂತರ ಕಾಲು ನೋವಕ್ಕ ಅಂದ್ರೆ ನಮಗೆ ನಮ್ಮ ದೇಹ ಸಾತು ಕೊಡವಲ್ದಂತ ನಮ್ಮದ ಆರೋಗ್ಯ ನಮಗೆ ಅನುಕೂಲ ಆಗುವಲ್ದು ಅಂದ್ರೆ ಆರೋಗ್ಯ ದೇಹ ಗಟ್ಟಿ ಮುಟ್ಟಿ ಆಗಿರ್ಬೇಕು ಇದು ಆರೋಗ್ಯದ ಮೊದಲ ಲಕ್ಷಣ ನೀವನ್ಬಹುದು ಆ ಬರೀ ಆರೋಗ್ಯ ಗಟ್ಟಿತ್ತಂದ್ರೆ ಮುಗಿತಲ್ರಿ ಮತ್ತ ಆರೋಗ್ಯ ಚಲೋ ಇದ್ದಂಗನೂ ಅಲ್ಲ ದೇಹ ಗಟ್ಟಿ ಗಟ್ಟಿರ್ತಿತ್ತು ಹುಡುಗರು ಅಂತಿರ್ತವಿಲ್ಲ ನಾವು ದಿವಸ ಜಿಮ್ಮಿಗೆ ಹೋಗಿ ಬರ್ತೀವ್ರಿ ಅಂತಿರ್ತಾರೆ ಹುಡುಗರ್ನ ಕೇಳ್ರಿ ನೀವು ಐ ಆಮ್ ಹೆಲ್ದಿ ಐ ಗೋ ಟು ಜಿಮ್ ಎವ್ರಿ ಡೇ ವಿದೌಟ್ ಫೇಲ್ ಅಂತಿರ್ತಾರೆ ಹುಡುಗರು ಅಲ್ಲ ಜಿಮ್ಮಿಗೆ ಹೋಗಿ ಬಂದವರು ಅಷ್ಟ ಗಟ್ಟಿರ್ತಾರ ಬೆಳಿಗ್ಗೆ ಎದ್ದು ಜಮೀನಿಗೆ ಹೋಗಿ ಬರೋ ರೈತರು ಅವ್ರಗಿನ್ನ ಗಟ್ಟಿರ್ತಾರೆ ಬರೀ ಜಿಮಿಗೆ ಹೋದವ್ರಾಗ ಅಂತ ಏನಾಗಿ ಅಂದ್ರೆ ನಮಗ ಅನಸ್ತಿರ್ತೈತಿ ಜಿಮ್ಮಿಗೆ ಹೋದವ್ರ ಗಟ್ಟಿರ್ತಾರ ದೇಹ ಇರ್ತೈತಿ ಬರೇ ದೇಹ ಆರೋಗ್ಯವಾಗಿದ್ರೆ ಅಷ್ಟೇ ಆರೋಗ್ಯವಂತ ಅನ್ನೋದಲ್ಲ ಅವನಿಗೆ ಈಗೊಬ್ಬ ಹುಚ್ಚಿರ್ತಾನೆ ಅವ ಎಂಟತ್ತು ಮಂದಿಗೆ ಹೋಗಿತಿರ್ತಾನ ಅವನು ಹೊಡಿತಿರ್ತಾನ ಅಂದ್ರೆ ದೇಹ ದೇಹದಷ್ಟು ಪುಷ್ಟವಾಗಿರ್ತೈತಿ ಅದು ಮನಸ್ಸು ಸ್ವಸ್ಥ ಇರೋದಲ್ಲ ಅವನು ಅಂದ್ರೆ ದೇಹ ಮನಸ್ಸು ಎರಡೂ ಸರಿಯಾಗಿರ್ಬೇಕು ಮತ್ತು ದೇಹ ಮನಸ್ಸು ಎರಡೂ ಚಲೋ ಐತಿ ಕರೆಕ್ಟ್ ಐತಿ ಏನೂ ತೊಂದರೆ ಇಲ್ಲ ಏನು ರಾಗ ಇಲ್ಲ ದ್ವೇಷ ಇಲ್ಲ ಉದ್ವಿಗ್ನತೆ ಇಲ್ಲ ಚಿಂತೆ ಇಲ್ಲ ಈಗ ಒಂದೇನೋ ಸಣ್ಣದು ಬ್ಲಡ್ ಕ್ಲಾಟ್ ಆಗಿರ್ತೈತಿ ಬ್ರೈನ್ನಾಗ ಬ್ಲಡ್ ಕ್ಲಾಟ್ ಆಗಿ ಕೋಮಕ್ಕೆ ಹೋಗಿರ್ತಾನ ಅವ ಆರೋಗ್ಯ ಗಟ್ಟಿರ್ತೈತಿ ಮಸ್ತ್ ಇರ್ತೈತಿ ಮನಸ್ಸಿನಾಗ ಏನೂ ಭಾವನೆ ಇರೋದಿಲ್ಲ ಮತ್ತೆ ಅವನು ಆರೋಗ್ಯವಂತನ್ರಿ ಹಂಗಿದ್ರ ಅನ್ಬಹುದು ದೇಹ ಚಲೋ ಇರಬೇಕು ಮನಸ್ಸು ಚಲೋ ಇರಬೇಕು ಉತ್ಸಾಹ ಇರ್ಬೇಕು ಮನ್ಷಾಗ ಊರ್ಜಾ ಇರ್ಬೇಕು ಶಕ್ತಿ ಇರಬೇಕು ಚೈತನ್ಯ ಇರ್ಬೇಕು ದೇಹ ಚೊಲೋ ಇರಬೇಕು ಮನಸ್ಸು ಚೊಲೋ ಇರಬೇಕು ಆತ್ಮ ಆನಂದವಾಗಿರ್ಬೇಕು ಊರ್ಜಾ ಶಕ್ತಿ ಚೈತನ್ಯ ಉತ್ಸಾಹ ಇರ್ಬೇಕು ತಾಯಂದಿರ್ ನೋಡ್ರಿ ನೀವು ಎಲ್ಲಿಗೆ ಹೊರಗಂಟರ್ ಅವ್ರು ಎಷ್ಟು ಚಂದ ಮುಖ ತಕ್ಕೊಂಡು ಬಟ್ಟೆ ಹಾಕೊಂಡು ದಂಡೆ ಹಾಕೊಂಡು ಎಷ್ಟು ಚಂದ ಹೋಗ್ತಿರ್ತಾರೆ ಇವ ಹೊರಗ್ ಹೊಂಟನಂದ್ರ ಹಂಗ ಲುಂಗಿ ಮೇಲೆನೂ ಹೊರಗೋಗ್ಕಾನು ಅಲ್ಲೋ ಅವ್ರು ನೋಡಿ ನಿಮ್ ಹೆಣ್ಮಕ್ಳು ಪಾಪ ಅವ್ರು ಎಷ್ಟು ಚಂದ ನೀಟಾಗಿ ಹೋಗ್ತಾರ ನೀ ಯಾಕೆ ಹಿಂಗ ಏ ನಮ್ಮನ್ಯಾರು ನೋಡ್ತಾರ ಬಿಡ್ರಿ ಹಿಂಗ ನಮ್ಮದಿದ ಅಂದ್ರ ಉತ್ಸಾಹ ಇರ್ಬೇಕಂತ ಒಬ್ಬ ಆರೋಗ್ಯವಂತ ಅಂತ ಯಾರಿಗನ್ನೋದು ಅಂದ್ರ ದೇಹ ಮನಸ್ಸು ಆತ್ಮ ಇವು ಮೂರೂ ಪ್ರಸನ್ನವಾಗಿದ್ರೆ ಅವನಿಗೆ ಆರೋಗ್ಯವಂತ ಅಂತ ಕರಿಬೇಕು ಅಂತ ಆಯುರ್ವೇದದ ಆಚಾರ್ಯರಂತಾರೆ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ತಿ ತೆಭಿದೀಯತೆ ಸ್ವಸ್ಥ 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 ಇದರ ಅರ್ಥ ಏನು ಅಂದ್ರ ದೇಹದಿಂದ ಆರೋಗ್ಯ ಇರಬೇಕು ಮನದಿಂದ ಆರೋಗ್ಯ ಇರಬೇಕು ಆತ್ಮ ಪ್ರಸನ್ನತ ದೇಹ ಪ್ರಸನ್ನತ ಪ್ರಸನ್ನತೆ ಆತ್ಮ ಪ್ರಸನ್ನತೆ ಈ ಸ್ಲೋಗನ್ ಕೇಳಿರಿ ನೀವು ಸ್ಲೋಗನ್ ಫಿಟ್ ಇಂಡಿಯಾ ಅಂತ ಕೇಂದ್ರ ಸರ್ಕಾರಗಳು ಫಿಟ್ ಇಂಡಿಯಾ ಅಂತಾರೆ ನೋಡ್ರಿ ಫಿಟ್ ಇಂಡಿಯಾ ಅಂದ್ರೆ ಏನು ಫಿಟ್ ಇಂಡಿಯಾ ವಿಚ್ ಮೀನ್ಸ್ ಹಾರ್ಡ್ನೆಸ್ ಇನ್ ದ ಬಾಡಿ ಶಾರ್ಪ್ನೆಸ್ ಇನ್ ದ ಮೈಂಡ್ ಸಾಫ್ಟ್ನೆಸ್ ಇನ್ ದ ಹಾರ್ಟ್ ಇದು ಫಿಟ್ ಇಂಡಿಯಾ ಇದು ದೇಹ ಸದೃಢವಾಗಿರ್ಬೇಕು ಹಿಂದಕ್ಕಂತಿದ್ದ್ರಲ್ಲಿ ಹುಡುಗರಿಗೆ ತಮ್ಮ ಹುಡುಗರು ಅಂದ್ರೆ ಹೆಂಗಿರ್ಬೇಕು ಗುದ್ದಿದ್ರ ಭೂಮಿ ಗುದ್ದ್ರ ನೀರು ಬರ್ಬೇಕಂತ ಹೀಗೆ ನೀರು ಭೂಮಿಯಾಗಬಾರ ಕಣ್ಣಾಗ ಬರ್ತಾವ ಅಷ್ಟೇ ದೇಹ ಸದೃಢ ಗಟ್ಟಿ ಮುಟ್ಟಿಯಾಗಿರಬೇಕು ಮನಸ್ಸು ಏನೋ ಹೆಚ್ಚು ಕಡಿಮೆ ಸೋಲು ಗೆಲುವುಗಳು ಬಂದ್ರ ಸಹಿಸುವ ತಾಳ್ಮೆ ಇರಬೇಕು ಇನ್ನೊಬ್ಬರ ಕಷ್ಟ ಕಂಡು ಕಣ್ಣೀರು ಒರಿಸುವ ಕನಿಕರದ ಹೃದಯ ಇರಬೇಕು ಅಂಥವನಿಗೆ ಆರೋಗ್ಯವಂತ ಅಂತ ಕರೀತಾರ ಇದು ಫಿಕ್ಟ್ ಇಂಡಿಯಾ ಇದು ಇವನಿಗೆ ಆರೋಗ್ಯವಂತ ಅಂತ ಕರೀತಾರೆ ಅದಕ್ಕೆ ಮೊದಲು ಏನಿರಬೇಕು ಅಂದ್ರೆ ಆರೋಗ್ಯ ಮುಖ್ಯ ಅಲ್ಲ ದೇಹದ ಆರೋಗ್ಯ ಬಹಳ ಮುಖ್ಯ ಮನುಷ್ಯ ದೇಹ ಇದು ಎಷ್ಟು ಅದ್ಭುತವಾಗಿರುವಂತಹ ದೇಹ ನೋಡಿ ಅಲ್ಲಮ್ಮ ಪ್ರಭು ಇದಕ್ಕೆ ಅದ್ಭುತ ಅಂತ ಕರೆದ ಈ ದೇಹಕ್ಕೆ ಯಾಕೆ ಅದ್ಭುತ ಅಂದ್ರೆ ಭೂತ ಭೂತವ ಕೂಡಿ ಅದ್ಭುತವಾಯಿತು ಈ ಈ ದೇಹ ತಯಾರಾಗಿದ್ದು ಪಂಚ ಮಹಾಭೂತಗಳು ಮಣ್ಣು ನೀರು ಗಾಳಿ ಬೆಳಕು ಬಯಲು ಇದರಿಂದ ತಯಾರಾಗೈತಿಲ್ಲ ಇವು ಜೀವಿಲ್ಲ ಜಡ ಈ ವಸ್ತುಗಳು ಈ ಜಡದಿಂದ ಒಂದು ಚೈತನ್ಯವಾದ ಜೀವ ಉತ್ಪತ್ತಿ ಆಯಿತಲ್ಲ ಇದಕ್ಕಿಂತ ಇನ್ನೇನು ಅದ್ಭುತ ಬೇಕು ಅಂತ ಅಲ್ಲಮ್ಮ ಅದ್ಭುತ ಅಂತ ಕರೆದ ಈ ದೇಹಕ್ಕ ಎಷ್ಟು ಅದ್ಭುತವಾಗಿರುವಂಥ ದೇಹ ಇದು ನೀವು ನೋಡಿ ತಾಯಿಯ ಗರ್ಭದಿಂದ ಭೂಗರ್ಭ ಸೇರುವವರೆಗೆ ನೀನು ತಾಯಿಯ ಗರ್ಭದಿಂದ ಭೂಗರ್ಭ ಸೇರುವವರೆಗೆ ನಿನ್ನ ಜೊತೆಯಾಗಿದ್ದವ್ರು ಯಾರದಾರ ಸಂಬಂಧಗಳು ಬಂದವ ಹೋಗ್ಯಾರ ಸ್ನೇಹಿತರು ಬಂದಾರ ಹೋಗ್ಯಾರ ಗೌರವಗಳು ಬಂದವ ಹೋಗ್ಯಾವ ಆಸ್ತಿ ಅಂತಸ್ತುಗಳು ಬಂದವ ಹೋಗ್ಯಾವ ಯಾರು ಬಂದಾರ ಹೋಗ್ಯಾರ ಪ್ರಶ್ನೆ ಇಲ್ಲ ಆದರೂ ನೀನು ತಾಯಿಯ ಗರ್ಭದಿಂದ ನೀನು ಭೂಗರ್ಭ ಸೇರುವವರೆಗೆ ನಿನ್ನ ಇದ್ದಿದ್ದು ನಿನ್ನ ದೇಹ ಯುವರ್ ಬಾಡಿ ಈಸ್ ಯುವರ್ ಪರ್ಮನೆಂಟ್ ಅಡ್ರೆಸ್ ನಿನ್ನ ದೇಹ ನಿನ್ನ ಜೊತೆಯಾಗಿ ಆಗಿತ್ತು ಈ ದೇಹ ಎಷ್ಟು ಅದ್ಭುತ ಅಂದ್ರೆ ಈಗ ನೀವು ಮನೆಯಾಗ ನೋಡ್ರಿ ಒಂದು ನಾಲ್ಕು ಜನ ಅಷ್ಟೇ ಏನು ಒಂದು ಇಬ್ಬರು ಗಂಡ ಹೆಂಡತಿ ಅತ್ತಿ ಮಾವ ಆಮೇಲೆ ಒಂದಿಬ್ರು ಯಾರೋ ಅವರು ಇವರೇ ಇರ್ತಾರಷ್ಟ ನಾಲ್ಕು ಮಂದಿ ಇರ್ತೀರಿ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಹೊಂದಿಕ್ಕಾಗೋದಿಲ್ಲ ಅತ್ತಿ ಕಂಡ್ರು ಸೊಸಿಗೆ ಸೇರಿಕಾಗೋದಿಲ್ಲ ಸೊಸಿಗೆ ಕಂಡ್ರೆ ಅತ್ತಿಗಾಗೋದಿಲ್ಲ ಮಗನಿಗೆ ಅಪ್ಪಗಂತೂ ವಯಸ್ಸಾದ ಮೇಲಂತೂ ಹವ ಮುಂಗ್ಲಿ ಬಿದ್ದಂಗೆ ಅಣ್ಣಕ್ ಕಂಡ್ರೆ ತಮ್ಮಗೆ ಸೇರಿಕಿಲ್ಲ ತಮ್ಮ ಮಾಡಿದ್ದ ಅಣ್ಣಗೆ ಸೇರಿಕಿಲ್ಲ ಏಸ್ ಮಂದಿ ಐದಾರು ಮಂದಿ ಇದೀವಿ ಐದಾರು ಮಂದಿದ್ದ ಮನೆಯೊಳಗ ನಮಗೊಬ್ಬರಿಗೊಬ್ರು ಹೊಂದಕ್ಕಿಲ್ಲ ನಾವು ಕಂಪ್ಲೇಂಟ್ಸ್ ದಿವಸ ಹೊರಗೆ ಹೋಗ್ಬೇಕಂತೀವಿ ನಾವೆಲ್ಲ ಆಶ್ಚರ್ಯ ಏನು ಅಂದ್ರೆ ಈ ದೇಹ ಐತೆಲ್ಲ ಈ ದೇಹದೊಳಗ ಎಷ್ಟು ನರಗಳದವ ಎಷ್ಟು ಅಬಧಮನಿಗಳು ಅಭಿದಮನಿಗಳು ನರಹುವ ನರವ್ಯೂಹ ಎಕ್ಸ್ಟ್ರಿಕ ಎಕ್ಸ್ಟ್ರೀಟರಿ ಸಿಸ್ಟಮ್ ನರ್ವಸ್ ಸಿಸ್ಟಮ್ ಡೈಜೆಸ್ಟಿವ್ ಸಿಸ್ಟಮ್ ಒಂದೇ ಎರಡೇ ಸಾವಿರಾರು ಒಂದು ಕೋಟಿ ಕೋಟಿ ಅಂತಲ್ಲ ಸಾವಿರ ಕೋಟಿ ಕೋಟಿ ಜೀವ ಶಲ್ಗಳದ ಒಳಗೆ ಜೀವಕೋಶಗಳದವಲ್ಲ ನಾವು ಬೆಳಿಗ್ಗೆದ್ದು ಒಂದ ಕಟ್ಟಿ ರೊಟ್ಟಿ ತಿಂದೀವಿ ಒಂದು ಕಟ್ಟಿ ರೊಟ್ಟಿ ತಿಂದಿದ್ದು ಒಂದು ಕಟ್ಟಿ ರೊಟ್ಟಿ ತಿಂದ ಆ ರೊಟ್ಟಿಯ ಅನ್ನದ ರಸ ದೇಹ ಪ್ರತಿಯೊಂದು ಜೀವಕೋಶಗಳಿಗೆ ಕೋಟಿ ಕೋಟಿ ಜೀವಕೋಶಗಳಿಗೆ ಹೋಗಿ ಮುಟ್ಟಿಸೈತಿ ಒಂದು ಜೀವಕೋಶವು ಸಹಿತ ಇವತ್ತು ನನಗೆ ಅನ್ನ ಮುಟ್ಟಿಲ್ಲ ಅಂತ ಒಂದೂ ಕಂಪ್ಲೇಂಟ್ ಕೊಟ್ಟಿಲ್ಲ ಎಷ್ಟು ಸಹಕಾರದಿಂದ ಒಂದಕ್ಕೊಂದು ಬದುಕೆವಲ್ಲ ವಾಟ್ ಎ ಕೋ ಸಿಸ್ಟಮ್ ದಟ್ ಗಾಡ್ ಹ್ಯಾಸ್ ಕ್ರಿಯೇಟೆಡ್ ಆನ್ ದಿಸ್ ನಮ್ಮ ಕೋಆಪರೇಟಿವ್ ಸೊಸೈಟಿ ಅದ ಒಂದು ವರ್ಷದೊಳಗೆ ಮುಳುಗಿಸಿ ಬಿಡ್ತಾರ ಅವನು ದೇವರು ನಿರ್ಮಾಣ ಮಾಡಿದ ಕೋ ಸಿಸ್ಟಮ್ ಎಷ್ಟು ಚಲೋ ಐತಿ ನೋಡ್ರಿ ಅದಕ್ಕೆ ಈ ದೇಹ ಈ ದೇಹ ಕೆಡಲಾರ್ದಂಗೆ ನೋಡ್ಕೋಬೇಕಲ್ಲ ಇದನ್ನ ಮೊದಲ ಇದನ್ನು ಕೆಡಲಾರ್ದಂಗೆ ನೋಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ನಮ್ಮ ಹಿರಿಯರು ಆಚಾರ್ಯರು ಋಷಿಗಳು ಒಂದು ಮೂರು ಸೂತ್ರಗಳನ್ನು ಹೇಳ್ತಾರ ಮೊದಲ ಹಿತಬುಕ್ ಆಮೇಲೆ ಮಿತಬುಕ್ ಆಮೇಲೆ ಋತಭುಕ್ ಮಿತ ಬುಕ್ ಅಂದ್ರೆ ಸ್ವಲ್ಪ ಹಿತ ಹಿತಬುಕ್ ಹಿತಬುಕ್ ಅಂದ್ರೆ ದೇಹಕ್ಕೆ ಯಾವುದು ಹಿತ ಐತಿ ಹಿತವಾದ ದುಣ್ಣು ಅಂತ ಮಿತಬುಕ್ ಸ್ವಲ್ಪ ಸ್ವಲ್ಪ ಉಣ್ಣು ಋತಬುಕ್ ಋತುಗಳನ್ನು ನೋಡಿ ಉಣ್ಣು ಹಿತಬುಕ್ ಮಿತಬುಕ್ ಋತಬುಕ್ ಮೊದಲ ಹಿತವಾದ ದುಣ್ಣು ಯಾಕಂದ್ರೆ ಎಲ್ಲ ಏನು ಉಣಿತ ಅದೆಲ್ಲ ದೇಹಕ್ಕೆ ಹಿತ ಆಗ್ತೈತಿ ಅಂತಲ್ಲ ಸ್ವಲ್ಪ ನೋಡಿ ಉಣ್ಣು ನೀನು ಅಂತ ಯಾಕಂದ್ರೆ ನೀ ಏನು ಉಣ್ತಿ ನಿನ್ನ ಅನ್ನ ಅದು ಬಹಳ ಕೆಮ್ಮತ್ತಿಂದು ಈಗ ನೀವು ನೋಡಿ ಈಗ ಮನೆಯಾಗ ನಾವು ಅಡುಗೆ ಮಾಡುತ್ತೀವಿ ಅಡಿಗೆ ಮಾಡಿದ್ದ ತಾಯಂದಿರ ಅದ್ರ ಮೇಲೆ ಏನರ ಮುಚ್ಚಿಡ್ತಾರೆ ಇಲ್ಲ ಯಾಕೆ ಮುಚ್ಚಿಡ್ತಾರೆ ಅಂದ್ರೆ ನೊಣಗಿಣ ಬಂದಗಿಂದವ ಏನಾಗ್ತೈತಿ ನೊಣ ಕುಂತರ ಅಡುಗೆ ಮಾಡಿದ್ರ ಮೇಲೆ ನೊಣ ಕುಂತ್ರ ಏನು ಸಮಸ್ಯೆ ಅಂದ್ರೆ ಉಂಡವ್ರಿಗೆ ವಾಂತಿ ಭೇದಿ ಶುರು ಆಗ್ತೈತೆ ಅಂದ್ರೆ ನೊಣ ಸ್ವಲ್ಪ ವಿಷ ಪ್ರಾಣಿ ಅದು ಅಂತ ನಮ್ಮ ದೃಷ್ಟಿಯಲ್ಲಿ ಅಂದ್ರೆ ನೊಣ ಕುಂತಿದ್ದ ಅಡಿಗೆ ಉಂಡ್ರೆ ವಾಂತಿ ಬೇದಿ ಶುರುವಾಗ್ತೈತಿ ಮುಚ್ಚಿಡ್ಬೇಕು ಸರಿ ಅಂಥ ನೊಣ ಐತೆಲ್ಲ ನೊಣವನ್ನು ನೀವು ಗಾಡಿ ಮೇಲೆ ನೋಡ್ರಿ ಹಲ್ಲಿ ತಿಂತ ಹೋದಲ್ ನೊಣ ತಿಂತವು ಹಲ್ಲಿ ಹಾಗಾದ್ರೆ ನೊಣ ವಿಷ ಪ್ರಾಣಿ ಅಂದ್ರೆ ನೊಣಕ್ಕಿಂತ ವಿಷ ಪ್ರಾಣಿ ಯಾವುದಾಯ್ತ ಹಲ್ಲಿ ವಿಷ ಪ್ರಾಣಿ ಈಗ ಹಲ್ಲಿ ಇದೆ ಅಲ್ಲ ನೀವು ನೋಡಿ ಹಳ್ಳಿಗಳಲ್ಲಿ ಹೋಗಿ ಹಲ್ಲಿ ಹಾವು ಹಿಡಿತಾವ ಹಲ್ಲಿಗೆ ಏನ್ ತಿಂತಾವ ಹಾವು ತಿಂತೈತೆ ಹಾಗಿದ್ರೆ ಹಲ್ಲಿಗಿಂತ ಯಾವುದು ವಿಷ ಪ್ರಾಣಿ ಹಾವು ವಿಷ ಪ್ರಾಣಿ ಅದು ಈಗ ಹಳ್ಳಿಗಳಲ್ಲಿ ನೀವು ನೋಡಿ ಆ ಹಾವಿಗೆ ಸಣ್ಣ ಸಣ್ಣ ಹಾವದು ಹೊಂಟು ಅಂದ್ರೆ ಕೋಳಿ ತಿಂತಾವ್ ಹಾಗಿದ್ರೆ ಹಾವಿಗಿಂತ ವಿಷಪ್ರಾಣಿ ಯಾವುದು ಕೋಳಿ ಆಯ್ತು ಮತ್ತು ಕೋಳಿ ಪುಚ್ಚ ಸಹಿತ ಸಿಗುವುದು ಹಂಗಿದ್ರೆ ಯಾರು ವಿಷ ಪ್ರಾಣಿ ಆದರು ಭಾಳ ಬಿಡಿಸಿ ಹೋಗಕ್ಕೆ ಹೇಳಕ್ಕೆ ಹೋಗ್ಬಾಟು ಬಿಡ್ರಿ ನಮಗೆಲ್ಲ ಅರ್ಥ ಆಗುತ್ತೆ ಇಂಥವು ಮುಗಿಸೇ ಬಿಟ್ಟಿವಿ ನಾವೆಲ್ಲ ಹಾಗಾದ್ರೆ ವಿಷ ಪ್ರಾಣಿ ಯಾವುದು ನೀವು ಸ್ವಲ್ಪ ವಿಚಾರ ಮಾಡ್ರಿ ಸತ್ತವ್ರನ್ನ ಎಲ್ಲಿ ಹುಗಿತೀವಿ ನಾವು ಎಲ್ಲಿ ಹುಗೀತೀವಿ ಸ್ಮಶಾನದಾಗ ಹೋಗೀತೀವಿ ಮತ್ತ ಸತ್ತವ್ರನ್ನೆಲ್ಲ ಸ್ಮಶಾನದಾಗ ಹೋಗ್ತೀವಿ ಸತ್ತವ್ರನ್ನೆಲ್ಲ ತಂದು ಹೊಟ್ಟೆಗಿಟ್ಟುಕೊಂಡ್ರೆ ಮನುಷ್ಯನ ಹೊಟ್ಟೆ ಸ್ಮಶಾನ ಆಯ್ತಲ್ಲ ಇದು ತಿಳ್ಕೋಬೇಕು ಮನುಷ್ಯ ಅಷ್ಟ ಆಹಾರ ಶುದ್ಧವು ಸತ್ವ ಶುದ್ಧಿ ಆಹಾರ ಶುದ್ಧವು ಸತ್ವ ಶುದ್ಧಿ ಅನ್ನ ಯಾಕೆ ಹಿತವಾಗಿರಬೇಕು ಅಂತಾರ ನಮ್ಮ ಹಿರಿಯರು ಅಂದ್ರ ನೀ ಏನ ಅನ್ನ ಉಣತಿಯಲ್ಲ ಉಣ್ಣುವ ಅನ್ನ ಅನ್ನದಿಂದ ರಸ ರಸದಿಂದ ರಕ್ತ ರಕ್ತದಿಂದ ಮಜ್ಜ ಮಾಂಸ ಮಾಂಸದಿಂದ ಮಜ್ಜ ಮಜ್ಜದಿಂದ ಮೇಧಸ್ಸು ಮೇಧಸ್ಸಿನಿಂದ ನಿನ್ನ ಮನಸ್ಸು ವಿಚಾರಗಳ ನಿರ್ಮಾಣ ಆಗ್ತಾವ ನಿನ್ನ ವಿಚಾರ ಏನೈತಲ್ಲ ನೀವು ಉಂಡ ಅನ್ನದಿಂದ ಬಂದಿದ್ದು ಅಂತ ಹಿರಿಯರ ನಿರ್ಮಾಣ ಮಾಡ್ತಾರೆ ನಿರ್ಣಯ ಮಾಡ್ತಾರೆ ಇದನ್ನ ನೀವು ಒಳ್ಳೆಯ ಅನ್ನ ಉಂಡಿ ಒಳ್ಳೆಯ ವಿಚಾರಗಳು ಬರ್ತಾವ ಕೆಟ್ಟ ಅನ್ನ ಉಂಡಿ ಕೆಟ್ಟ ವಿಚಾರಗಳು ಬರ್ತಾವ ಅಷ್ಟೇ